Kannada ಕಿರುತೆರೆಯ ಖ್ಯಾತ ನಟಿ, ಬಿಗ್ ಬಾಸ್ 10ರ ಸ್ಪರ್ಧಿ ಸಿರಿಜಾ ಅವರು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಸಿರಿ ಮೇಡಮ್, ನಿಮ್ಮ ಮದುವೆ ಯಾವಾಗ ಎನ್ನುತ್ತಿದ್ದ ಅಭಿಮಾನಿಗಳಿಗೆ ನಟಿ ಸರ್ಪ್ರೈಸ್ ಕೊಟ್ಟಿದ್ದು, ಸರಳ ಸುಂದರವಾಗಿ ಸಿರಿ ಹಸೆಮಣೆ ಏರಿದ್ದಾರೆ. 40ನೇ ವಯಸ್ಸಿನಲ್ಲಿ ಹಸೆಮಣೆ ಏರಿದ್ದಾರೆ ಸಿರಿಜಾ ಅವರು. ಉದ್ಯಮಿ ಪ್ರಭಾಕರ್ ಗೌಡ ಎಂಬುವರ ಜೊತೆ ಸಿರಿ ಸಪ್ತಪದಿಯನ್ನು ತುಳಿದಿದ್ದಾರೆ. ಮೂಲತಃ ಮಂಡ್ಯದವರಾದ ಪ್ರಭಾಕರ್ ಕುಟುಂಬಸ್ಥರ ಜೊತೆ ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. ಚಿಕ್ಕಬಳ್ಳಾಪುರದ ಭೋಗನಂದೀಶ್ವರ ಸನ್ನಿಧಿಯಲ್ಲಿ ಸಿರಿ ವಿವಾಹ ನೆರವೇರಿದೆ. ಮದುವೆಯಲ್ಲಿ ಕುಟುಂಬಸ್ಥರು ಸೇರಿ ಕೆಲವೇ ಕೆಲವು ಆಪ್ತರಷ್ಟೇ ಭಾಗಿಯಾಗಿದ್ರು. ಸಂಪ್ರದಾಯ ಹಾಗೂ ಸೊಬಗಿನ ಕೆನೆ ಮತ್ತು ನೇರಳೆ ಬಣ್ಣದ ಸೀರೆಯನ್ನುಟ್ಟು ಸಿರಿ ಮೂರು ಗಂಟನ್ನ ಹಾಕಿಸಿಕೊಂಡಿದ್ದಾರೆ. ಸರಳವಾಗಿ ವೈವಾಹಿಕ ಜೀವನಕ್ಕೆ ಪಾದಾರ್ಪಣೆ ಮಾಡಿದ ಸಿರಿಗೀಗ ಅಭಿಮಾನಿಗಳಿಂದ ಶುಭಾಶಯಗಳ ಸುರಿಮಳೆಯೇ ಹರಿದು ಬರ್ತಿದೆ. ಇನ್ನು 30 ವರ್ಷಗಳ ಕಾಲ ಕನ್ನಡ ಕಿರುತೆರೆಯಲ್ಲಿ ಸಿರಿವಂತೆಯಾಗಿ ಮೆರೆದ ಸಿರಿ ಜೀವನದಲ್ಲಿ ಯಾವುದೇ ವಿವಾದಗಳಿಲ್ಲದೆ ಬದುಕಿದ್ರು. ಮದುವೆಯಾಗಲು ವಯಸ್ಸು ಮುಖ್ಯ ಅಲ್ಲ, ನನ್ನನ್ನ ಅರ್ಥ ಮಾಡಿಕೊಳ್ಳುವ ಒಬ್ಬ ಒಳ್ಳೆಯ ಸಂಗಾತಿ ಸಿಗಬೇಕು. ಮದುವೆ ಆದ ಮೇಲೆ ಚಿಕ್ಕ ಪುಟ್ಟ ಸಮಸ್ಯೆ ಮಾಡಿಕೊಂಡು ಬದುಕಿನಿಂದ ದೂರಾಗೋದು ನನಗೆ ಇಷ್ಟ ಇಲ್ಲ. ಜೊತೆಗೆ ಬೇರೆಯವರ ಜೀವನ ನನ್ನಿಂದ ಹಾಳಾಗಬಾರ್ದು ಎನ್ನುತ್ತಿದ್ರು. ಸದ್ಯ ಸಿರಿ ಅವರಿಗೆ ಒಳ್ಳೆಯ ಸಂಗಾತಿ ಕೈ ಹಿಡಿದಿದ್ದಾರೆ. ಹಾಗಾಗಿ ಇವರ ಮುಂದಿನ ದಾಂಪತ್ಯ ಜೀವನ ಸುಂದರ ಮತ್ತು ಸುಖಕರವಾಗಿರ್ಲಿ ಎನ್ನುವುದೇ ಅಭಿಮಾನಿಗಳ ಆಶಯ.